ಬಿಜೆಪಿ ಬಣ ಬಡಿದಾಟ. ಈ ವಿಷಯದಲ್ಲಿ ಬಿಜೆಪಿ ವರಿಷ್ಠರಿಗೆ, ಹೈಕಮಾಂಡ್ಗೆ ಸ್ವಲ್ಪ ಅಪ್ಲಿಕೇಶನ್ ಆಫ್ ಮೈಂಡ್ ಮಾಡುವಷ್ಟು ಸಮಯ ಈಗ ಆಗಿದೆ. ದೆಹಲಿ ವಿಧಾನಸಭಾ ಚುನಾವಣೆಗಳ ಮುಗಿದು ಆ ಚುನಾವಣೆಗಳನ್ನು ಬಿಜೆಪಿ ಗೆದ್ದುಕೊಂಡ ನಂತರ ಕರ್ನಾಟಕದಲ್ಲಿ ಏನಾಗ್ತಿದೆ ಅನ್ನೋದರ ಕಡೆ ಗಮನ ಕೊಡ್ತಾ ಇದ್ದಾರೆ. ಏನು ಮಾಡಬೇಕು ಅನ್ನುವ ನಿರ್ಧಾರಗಳು ಒಂದೊಂದಾಗಿ ತೆಗೆದುಕೊಳ್ಳಲಾಗ್ತಾ ಇದೆ ಅನ್ನುವ ಮಾಹಿತಿ ಇದು Asianet Suvarna News ಎಕ್ಸ್ಕ್ಲೂಸಿವ್. ದೊಡ್ಡ ದೊಡ್ಡವರ ಜವಾಬ್ದಾರಿಗಳ ಬದಲಾವಣೆಯಾಗಲಿವೆ. ಪ್ರಮುಖರ ಹುದ್ದೆಗಳ ಬದಲಾವಣೆಗೆ ಆಲೋಚನೆ ನಡೀತಾ ಇದೆಯಂತೆ. ರಾಜ್ಯ ಬಿಜೆಪಿ ಉಸ್ತುವಾರಿ ರಾಧಾಮೋಹನ್ ಅಗರ್ವಾಲ್ ಗೇಟ್ ಪಾಸ್ ಪಡೆಯುವ ಸಾಧ್ಯತೆ ಇದೆ ಅನ್ನುವ ಮಾಹಿತಿಗಳು ಬರ್ತಾ ಇದ್ದಾವೆ. ಕಳೆದ ಸಲದ ಕೋರ್ ಕಮಿಟಿ ಸಭೆಯಲ್ಲಿ ಸಂಡೂರು ಉಪಚುನಾವಣೆಯ ಸೋಲಿಗೆ ರಾಮುಲು ಕಾರಣ ಅಂತ ರಾಧಾಮೋಹನ್ ಅಗರ್ವಾಲ್ ಬಹಿರಂಗ ಸಭೆಯಲ್ಲಿ ಹೇಳಿದ್ದು ದೊಡ್ಡ ಗಲಾಟೆಯಾಗಿತ್ತು. ಅದಾದ ನಂತರ ರಾಜ್ಯದ ಅನೇಕ ಬಿಜೆಪಿ ನಾಯಕರು ರಾಧಾಮೋಹನ್ ಅಗರ್ವಾಲ್ರ ಬಗ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಯತ್ನಾಳ್ರ ಬಣ ಅಂತೂ ರಾಧಾಮೋಹನ್ ಅಗರ್ವಾಲ್ರನ್ನ ವಿಜಯೇಂದ್ರ ಮನುಷ್ಯ ಅನ್ನುವಂತೆಯೇ ನೋಡುತ್ತೆ. ಇದೇ ಸಭೆಯಲ್ಲಿ ಗಲಾಟೆಯಾಗಿದ್ದು, ಸಂಡೂರು ಚುನಾವಣೆಯನ್ನ ಉಪಚುನಾವಣೆಯನ್ನ ಸೋತಿದ್ದು ನಿಮ್ಮಿಂದ ಅಂತ ರಾಧಾಮೋಹನ್ ಅಗರ್ವಾಲ್ ಹೇಳಿದಾಗ ಶ್ರೀರಾಮುಲು ಕೆರಳಿದರು, ಕೂಗಾಡಿದ್ರು. ಮಾರನೇ ದಿವಸ ಮಾಧ್ಯಮಗಳ ಎದುರು ಮೀಟಿಂಗ್ನಲ್ಲಿ ಏನೇನಾಯಿತು ಅನ್ನೋದನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟುಬಿಟ್ರು. ನಾನು ವರಿಷ್ಠರ ಜೊತೆಗೂ ಚರ್ಚೆ ಮಾಡ್ತೀನಿ ಅಂದಿದ್ರು ರಾಮುಲು. ಆ ಪ್ರಕಾರ ಚರ್ಚೆ ಮಾಡಿದ್ದಾರೆ. ರಾಧಾಮೋಹನ್ ಅಗರ್ವಾಲ್ರ ತಲೆದಂಡದ ಸಾಧ್ಯತೆ ಇದೆ ಅಂತ ಮಾಹಿತಿಗಳು ಬರ್ತಾ ಇದ್ದಾವೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.